ನಮಸ್ಕಾರ. ಮಂಗಳೂರಲ್ಲಿ ಕಳೆದ ಎರಡು ಮೂರು ತಿಂಗಳಲ್ಲಿ ನಡೆದಂತ ಸಾಕಷ್ಟು ಘಟನಾವಳಿಗಳನ್ನು ನೋಡಿಕೊಂಡು ಮಂಗಳೂರಿನ ಪೊಲೀಸ್ ಕಮಿಷನರ್ ಅವರು ಒಂದು ಸ್ಟ್ರಿಕ್ಟ್ ಲಾ ಅಂಡ್ ಆರ್ಡರ್ನ ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಂಗಳೂರು ಪೊಲೀಸ್ ಕಮಿಷನರ್ ಮಾಡ್ತಾ ಇದ್ದಾರೆ ಅಂತ ನಮಗೆಲ್ಲ ಅನಿಸ್ತಾ ಇದೆ. ಮಂಗಳೂರು ಕಮಿಷನರ್ ಅವರು ಪಾಸಿಬಲಿ ಹಿಂದೂ ಮುಸ್ಲಿಂ ಗಲಾಟೆ ಏನಿದೆ, ಅಥವಾ ಹಿಂದೂ ಮುಸ್ಲಿಂ ಅಲ್ಲಿ ಹಿಂದೂನೊಬ್ಬನ ಹೊಡೆದಾಕ್ರೆ ಮುಸ್ಲಿಮನ್ನು ಹೊಡೆದಾಕೋದು ಹೊಡೆದ, ಸೊ ಈ ರೀತಿ ಒಬ್ಬರೊಬ್ಬರ ಕಚ್ಚಿ ಸಾಯೋದೇನಿದೆ, ಸೊ ಇದರ ಇದನ್ನು ತಡೆಗಟ್ಟಲು ಅಥವಾ ಪ್ರಿವೆಂಟ್ ಮಾಡಲು ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರು ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಒಂದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಮಂಗಳೂರು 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 ಪೊಲೀಸ್ ಕಮಿಷನರು ಹಂಚ್ಕೊಂಡಿದ್ದಾರೆ. Great job. ಬನ್ನಿ, ಅವ್ರ ಬಾಯಿಂದಾನೆ ಏನು ಅಂತ ಕೇಳೋಣ, what is going to happen ಅಂತ ಕೇಳೋಣ.
ಯಾರೇ ಆರೋಪಿತರು ಈಗಾಗಲೇ ಎರಡು ಪ್ರಕರಣ ಇದ್ದು ಮತ್ತಿನ್ನೊಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರೆ ಅವರ ವಿರುದ್ಧ kcoca act invoke ಮಾಡಲಾಗುವುದು. ಇದರಲ್ಲಿ ಇವರು ಆಕ್ಚುಲಿ ಮಾಡಿದ್ದಂತ ಅಫೆನ್ಸ್ಗೆ ಮೂರು ವರ್ಷ ಪನಿಷ್ಮೆಂಟ್ ಇದ್ರೂ ಸಹ kcoca act ಅಲ್ಲಿ ಕನಿಷ್ಠ ಐದು ವರ್ಷ ಪನಿಷ್ಮೆಂಟ್ ಇದೆ. ಕನಿಷ್ಠ ಐದು ವರ್ಷದಿಂದ ಜೀವಾವಧಿ ಶಿಕ್ಷೆವರೆಗೂ ಪನಿಷ್ಮೆಂಟ್ ಆಗುವಂತ ಒಂದು ಪ್ರೊವಿಷನ್ ಇದೆ. ಅಷ್ಟೇ ಅಲ್ಲದೆ ಯಾವುದೇ ಪ್ರಕರಣ ಇಲ್ಲದೂ ಕೂಡ ಈ ಆರೋಪಿತರ ಜೊತೆಗೆ, ಅಂದ್ರೆ ಈಗಾಗಲೇ ಎರಡು ಪ್ರಕರಣಗಳಿದ್ದಂತ ಆರೋಪಿತರ ಜೊತೆಗೆ ತಿರುಗಾಡಿ ಅವ್ರ ಜೊತೆ ಗ್ರೂಪ್ ಕಟ್ಟಿಕೊಂಡು ಅಥವಾ ಸಿಂಡಿಕೇಟ್ ಮಾಡಿಕೊಂಡಿದ್ದಂತವರಿಗೆ ಕೂಡ ಮೆಂಬರ್ಸ್ ಆಫ್ ಆರ್ಗನೈಸ್ಡ್ ಗ್ಯಾಂಗ್ ಅಂತ ಒಂದು ಸೆಕ್ಷನ್ ಇದೆ. ಯಾರೇ ಇರಲಿ ಈ ಗ್ಯಾಂಗ್ ಮೆಂಬರ್ಸ್ ಆಗಿದ್ರೆ ಅವರಿಗೆ ಕೂಡ ಕನಿಷ್ಠ ಐದು ವರ್ಷ ಶಿಕ್ಷೆ ಆಗುತ್ತೆ. ಆದ್ರಿಂದ ಯಾವುದೇ ಪ್ರಕರಣದಲ್ಲಿ ಭಾಗಿಯಾಗದಂತ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೆ ಈಗಾಗಲೇ ಕೇಸಸ್ ಅಲ್ಲಿ ಭಾಗಿಯಾದವರ ಜೊತೆಗೆ ತಿರುಗಾಡಬೇಡಿ. ತಿರುಗಾಡಿದ್ರೆ ಅವರಂತೂ ಜೈಲಿಗೆ ಹೋಗೋದು ಗ್ಯಾರಂಟಿ, ಹೊರಗೆ ಬರೋದಿಲ್ಲ. ಅವರೊಟ್ಟಿಗೆ ನೀವು ಕೂಡ ಇಂಥ ಕಠಿಣವಾದಂತ ಕಾನೂನಲ್ಲಿ ಶಿಕ್ಷಾ ಸಿಕ್ಕಾಕೊಂಡಿದ್ರೆ ಕಷ್ಟ. ಅದರಿಂದ ಎಲ್ಲರೂ ಜಾಗ್ರತೆಯಾಗಿರ್ಬೇಕಂತ ಹೇಳಿ ತಿಳಿಸ್ತಾ ಇದ್ವಿ. Thank you.
ಕೇ ಕೇಳಿಸ್ಕೊಂಡ್ರಲ್ಲ, ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರು ಸ್ಟ್ರಿಕ್ಟ್ ಎನ್ಫೋರ್ಸ್ಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಅಂಡ್ ಕೋಕಾ ಅಂತ ಹಾಕ್ತಾರೆ. ಎರಡೂ ಕೇಸ್ಗಿಂತ ನಿಮ್ಮ ಮೇಲೆ ಜಾಸ್ತಿ ಇದ್ರೆ, ಮಂಗಳೂರು ಸಿಟಿ ಲಿಮಿಟ್ಸ್ ಅಲ್ಲಿ ಎರಡೂ ಕೇಸ್ಗಳಿಗಿಂತ ಜಾಸ್ತಿ ನಿಮ್ಮ ಮೇಲೆ ಪ್ರಕರಣಗಳಿದ್ರೆ ನಿಮ್ಮ ಮೇಲೆ ಕೋಕಾ act. ಕೋಕಾ ಅಂತಂದ್ರೆ ಕೆ ಸಿ ಒ ಸಿ ಅಂತ, Karnataka Control of Organised Crime Act two thousand ಅಂತ ಒಂಥರ ಗೂಂಡಾ act ಇದ್ದಾಗೆ. ಬಟ್ ಇದರ ಎನ್ಫೋರ್ಸ್ಮೆಂಟ್ ಆದ್ರೆ ನಿಮ್ಗೆ ಯಾವುದೇ ಕೇಸ್ಗಳಲ್ಲಿ ಬೇಲ್ ಸಿಗಲ್ಲ. That is one of the most important. ಅವ್ರು ಅದನ್ನೇ ಹೇಳ್ತಾ ಇರೋದು. ಎರಡು ಕೇಸ್ಗಿಂತ ಮೇಲೆ ಇತ್ತು ಅಂತಂದ್ರೆ ಆ, ಮಂಗಳೂರು ಸಿಟಿನಲ್ಲಿ ಪುಂಡಾಟ ಮಾಡೋದು, ಗುಂಪುಗಳು ಸೇರ್ಕೊಂಡು ಮಾಡೋದು ಅಂತಂದ್ರೆ ನಿಮ್ಮ ಮೇಲೆ ಕೋಕಾ ಹಾಕಿ ಹಾಕ್ಬಿಟ್ಟು ನಿಮ್ಮನ್ನ ಜೈಲು ಕಳ್ಸುವಂತ ಕೆಲಸ ಆಗತ್ತೆ. ತುಂಬಾ ಎಚ್ಚರಿಕೆಯಿಂದ ಇರಿ. ಆಮೇಲೆ ಆ, ಆ- ಆ- ಅವರಂತೂ ಜೈಲ್ಗೆ ಹೋಗ್ತಾರೆ, ಬೇಲ್ ಸಿಗಲ್ಲ. ನೀವು ಅವ್ರ ಜೊತೆಲಿ ಗುರ್ಸ್ಕೊಂಡ್ರೆ ನಿಮ್ಗೂ ಆಗುತ್ತೆ ಅನ್ನೋದು ಒಂದು appreciable work, police police commissioner ಮಾಡಿರಂತ ಒಂದು ಅಪ್ರಿಷಿಯಬಲ್ ವರ್ಕ್. ಬಟ್ ನಮ್ಗೆ ಒಂದೇ ಒಂದು ವಿಚಾರ ಅರ್ಥ ಆಗಲ್ಲ, ಇದು ಬರೀ ಸಾಮಾನ್ಯ ವ್ಯಕ್ತಿಗಳಿಗ ಅಥವಾ ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ? ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ, ದೇಶದ ಸಂವಿಧಾನದ ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳುತ್ತೆ ಅಂತಂದ್ರೆ ಇಕ್ವಾಲಿಟಿ ಬಿಫೋರ್ ಲಾ, ಅಂದ್ರೆ ಕಾನೂನು ಮುಂದೆ ಎಲ್ಲರೂ ಒಂದೇ. ನಾಳೆ ದಿವಸ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂತು ಅಂದ್ರೆ ಅವ್ರು ಕೋರ್ಟ್ ಅಲ್ಲಿ ನಿಲ್ಸಿದ್ರೆ ನಿಲ್ಸ್ ನಿಂತ್ಕೊಳ್ಳೇಬೇಕು. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ. We appreciate you, we support you, we stand with you. ಹೆಣ ಬೀಳಬಾರ್ದು ಅಂತ ನೀವು ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀರಾ. We appreciate and we stand with you. But ಒಂದು ಕ್ಲಾರಿಫಿಕೇಶನ್ ಬೇಕಾಗಿದೆ. ಈಗ ನೀವ್ ಹೇಳಿದ್ರಿ ಎರಡು ಕೇಸ್ಗಿಂತ ಆ, ಜಾಸ್ತಿ ಇದ್ರೆ ಆ, ಅವ್ರ ಮೇಲೆ ಕೋಕೋ act ಅನ್ನ ಹಾಕ್ತೀವಿ, ಆ, ಮತ್ತೆ ಅವ್ರ ಗುಂಪುಗಾರಿಕೆ ಮಾಡಬಾರ್ದು ಅಂತ ನೀವ್ ಹೇಳಿದ್ರಿ. ಎಕ್ಸಾಕ್ಟ್ಲಿ, ನೀವು ಮಾಡ್ತಾ ಇರೋಂಥ ಕೆಲಸದಲ್ಲಿ ಯಾವುದೇ ಆ, ಯಾವುದೇ ಸಮಸ್ಯೆ ಇಲ್ಲ, ನೀವು ಮಾಡಬಹುದು. Because ಮಂಗಳೂರಲ್ಲಿ ಹೆಣ ಬೀಳಬಾರ್ದು ಅಂತ ನಮ್ಮೆಲ್ಲರ ಬೇಡಿಕೆ. ಅದನ್ನ ನೀವು ಮಾಡ್ತೀರಾ ಅಂತ ನಮ್ಗೆಲ್ಲ ನಂಬಿಕೆ ಇದೆ. ಬಟ್ ಎರಡು ಕೇಸ್ಗಿಂತ ಮೇಲೆ ಇದ್ರೆ ಕೋಕಾ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಹಾಕಿ, ಅದು ಏನ್ ಸಿ ನಿಮ್ಮ ಪವರ್ಸ್ ಅದು. ಬಟ್ ಏನಂತಂದ್ರೆ ಒಂದೇ ದೇಶ, ಒಂದೇ ರಾಜ್ಯ, ಒಂದೇ ಕಾನೂನಲ್ಲಿ ಒಬ್ಬರಿಗೆ ಒಂದ್ ರೀತಿ ಆಗತ್ತೆ, ಇನ್ನೊಬ್ಬರಿಗೆ ಒಂದ್ ರೀತಿ ಆಗತ್ತೆ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನ ಕೊಡ್ತೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ತಮ್ಮ ಮೇಲೆ ಎಷ್ಟೆಷ್ಟು ಕೇಸ್ ಇದೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಈಗ ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಪಾಪ is doing good job and we support it and we stand with it. ಆ ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಹೇಳ್ತಾ ಇದ್ದಾರೆ, ಎರಡು ಕೇಸ್ಗಿಂತ ಹೆಚ್ಚಿದ್ರೆ ನಿಮ್ಮ ಮೇಲೆ ಕೋಕಾ ಹಾಕ್ತೀವಂತ. ಕೋಕಾ ಅಂತಂದ್ರೆ ಕರ್ನಾಟಕ Control of Organised Crime Act two thousand ಅಂತ. ತುಂಬಾ ಸ್ಟ್ರಿಕ್ಟ್ ಕಾನೂನು, ಬೇಲ್ ಸಿಗಲ್ಲ ಇದ್ರಲ್ಲಿ ನಿಮ್ಗೆ. ಓಕೆ, ಸೊ ನಮ್ದು ಒಂದೇ ಒಂದು ಕ್ಲಾರಿಟಿ ಏನು ಅಂತಂದ್ರೆ, ಈಗ ಸಾಮಾನ್ಯ ಜನ ಎರಡು ಕೇಸ್ಗಿಂತ ಹೆಚ್ಚಿದ್ರೆ ಕೋಕಾ ಹಾಕ್ತೀರಾ, ಜೈಲಿಗೆ ಕಳಿಸ್ತೀರಾ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಎಂ ಎಲ್ ಎಗೆ ನಿಂತು ಗೆದ್ದಂತ ಎಂ ಎಲ್ ಎಗಳಲ್ಲಿ ಎಂ ಎಲ್ ಎಗಳ ಮೇಲೆ ಕೇಸ್ಗಳು ರಿಜಿಸ್ಟರ್ ಆಗಿದೆ. I will just read out. ಎರಡು ಕೇಸ್ಗಿಂತ ಹೆಚ್ಚು ಕ್ರಿಮಿನಲ್ ಕೇಸ್ ಇರುವಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಂ ಎಲ್ ಎ ನಲ್ಲಿ ಗೆದ್ದಂತ ಎಂ ಎಲ್ ಎ ಮಿನಿಸ್ಟರ್ಗಳ ಹೆಸರು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇ ಹೆಸರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅವರು ತಮ್ಮ ಅಫಿಡೇವಿಟ್ ಅಲ್ಲಿ ಡಿಕ್ಲೇರ್ ಮಾಡಿದ್ದಾರೆ, ಎಲೆಕ್ಷನ್ ಅಫಿಡೇವಿಟ್ ಅಲ್ಲಿ ಕ್ಲಿಯರ್ ಡಿಕ್ಲೇರ್ ಮಾಡಿದ್ದಾರೆ.
ಸೊ ಆ ಆ ಡಿಕ್ಲೇರ್ ಮಾಡ್ದ ಡೀಟೇಲ್ ಅಫಿಡೇವಿಟ್ ಮೇಲೆ ನಾನು ಇದನ್ನ ಓದ್ತಾ ಇದ್ದೀನಿ. ರಾಮಲಿಂಗಾರೆಡ್ಡಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವರ ಮೇಲೆ ನಾಲ್ಕು ಕೇಸ್ ಇದೆ. ಆಸ್ ಪರ್ ಆಸ್ ಪರ್ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತ ಮೂರಿನ ಅಫಿಡೇವಿಟ್ ಪ್ರಕಾರ. ಆಮೇಲೆ ಎಂ ಎಂ ಬಿ ಪಾಟೀಲ್ ಐದು ಕೇಸ್ ಇದೆ. ಎಂ ಬಿ ಪಾಟೀಲ್ ಅವ್ರ ಮೇಲೆ ಐದು ಕೇಸ್ ಇದೆ. ನಾನು ಹೇಳ್ತಾ ಇದ್ದೆ ಅಂತಂದ್ರೆ, ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಪಾಪ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. But we appreciate him. But ಸಮಸ್ಯೆ ಏನು ಅಂತಂದ್ರೆ, ಎರಡು ಕೇಸ್ಗಿಂತ ಜಾಸ್ತಿ ಇರುವಂತ ಎಂ ಎಲ್ ಎ ಮಿನಿಸ್ಟರ್ಗಳು ಇಲ್ಲಿದ್ದಾರೆ. ಸೊ ಈಗ ಬರೀ ಕಾನೂನು ಸಾಮಾನ್ಯ ಜನರಿಗೆ ಮಾತ್ರನ, ಮತ್ತೆ ಇವ್ರಿಗೆ ಏನ್ ಮಾಡೋದು? ಆಮೇಲೆ ಇವರು ಕೂಡ ಲಾಬಿಗಳನ್ನ ಮಾಡ್ತಾರೆ, ಗ್ಯಾಂಗ್ಗಳನ್ನ ಕಟ್ತಾರೆ, ರಾಜಕೀಯ ಗ್ಯಾಂಗ್ಗಳನ್ನ. ಮಂಗಳೂರು ಪೊಲೀಸ್ ಕಮಿಷನರ್ ಹೇಳಿದ ಎಲ್ಲಾ ಕೆಲಸನೂ ಇವ್ರು ಮಾಡ್ತಾರೆ. ಸೊ ಇದೆಲ್ಲ ಏನಿದ್ರು ಮಂಗಳೂರು ಕಮಿಷನರ್ ಹೇಳಿದ್ದು ಬರೀ ಸಾಮಾನ್ಯ ಜನಕ್ಕಷ್ಟೇ, ವಿ ಐ ಪಿಗಳಿಗೆ ಇದು ಅಪ್ಲೈ ಆಗಲ್ಲ ಅನ್ನೋದನ್ನ ನಾನು ಹೇಳಕ್ ಟ್ರೈ ಮಾಡ್ತಾ ಇದೀನಿ. ಕರ್ನಾಟಕ ರಾಜ್ಯದ ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರ ಮೇಲೆ ನಾಲ್ಕು ಕ್ರಿಮಿನಲ್ ಕೇಸಸ್ ಇದೆ ಆಸ್ ಪರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಫಿಡೇವಿಟ್ ಪ್ರಕಾರ. ಎಂ ಬಿ ಪಾಟೀಲ್ ಮೇಲೆ ಐದು ಐದು ಕೇಸ್ ಇದೆ. ಅಭಯ ಅಭಯ ಪಾಟೀಲ್, ಓಕೆ, ಅವ್ರ ಮೇಲೆ ಬಿಜೆಪಿ ಅವರು ಮೂರು ಕೇಸ್ ಇದೆ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಮೂರು ಕೇಸ್ಗಳಿದೆ, ಮೂರು criminal cases. B Nagendra highest. ನಾಗೇಂದ್ರಣ್ಣ, ನಿಂಗೆ ಜೈವಾಗ್ಲಿ, ಜೈವಾಗ್ಲಿ, ಜೈವಾಗ್ಲಿ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಕ್ರಿಮಿನಲ್ ಕೇಸಸ್ ಹೊಂದಿರುವ ನಾಗೇಂದ್ರ ಅವರಿಗೆ, ಮೊನ್ನೆ ತಾನೇ ಜೈಲಿಗೆ ಹೋಗಿ ಬಂದಂತ ನಾಗೇಂದ್ರ ಅವರಿಗೆ, ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಮಿನಿಸ್ಟರ್ ನಾಗೇಂದ್ರ ಅವರ ಮೇಲೆ ಇರುವಂತ ಒಟ್ಟು ಕೇಸ್ಗಳ ಸಂಖ್ಯೆ ನಲವತ್ತೆರಡು. ನಾಗೇಂದ್ರ ಮೇಲೆ ನಲವತ್ತೆರಡು ಕೇಸ್ ಇವೆ, ನಲವತ್ತೆರಡು ಕ್ರಿಮಿನಲ್ ಕೇಸು. ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಅತಿ ಹೆಚ್ಚಿನ ಕ್ರಿಮಿನಲ್ ಕೇಸಸ್ಗಳನ್ನ ಹೊಂದಿರುವಂತ ಮಿನಿಸ್ಟರ್ ಅಂತಂದ್ರೆ ಬಿ ನಾಗೇಂದ್ರ, ನಲವತ್ತೆರಡು ಕ್ರಿಮಿನಲ್ ಕೇಸ್ ಇದೆ. Okay, Ballari M L A Sangameshwar ನಾಲ್ಕು ಕೇಸ್ ಇದೆ. ಈಶ್ವರ್ ಖಂಡ್ರೆ, ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಇದಾರಲ್ಲ, ಅವರ ಮೇಲೆ ಒಟ್ಟು ಏಳು ಕೇಸ್ ಇದೆ. ಬಿ ಆರ್ ಪಾಟೀಲ್ ಅವರ ಮೇಲೆ ನಾಲ್ಕು ಕೇಸ್ ಇದೆ. ನಮ್ಮ ಅವಕ ಅವಕ ಐದು ಲಕ್ಷ ಕೊಟ್ಟು ವಿಡಿಯೋ ಮಾಡ್ಕೊಂತಾರಲ್ಲ ನಮ್ ಜಮೀರು, ಚಾಮರಾಜಪೇಟೆ ಎಂ ಎಲ್ ಎ ಹಾಗೂ ಹೌಸಿಂಗ್ ಮಿನಿಸ್ಟರ್ ಜಮೀರ್ ಅವ್ರ ಮೇಲೆ ಐದು ಕ್ರಿಮಿನಲ್ ಕೇಸ್ಗಳಿದೆ. ಓಕೆ, ನಮ್ಮ ಕುಮಾರಣ್ಣ ಕುಮಾರಸ್ವಾಮಿ ಅವರ ಮೇಲೆ ಐದು ಕ್ರಿಮಿನಲ್ ಕೇಸಸ್ ಇದೆ. ಓಕೆ, ಆ ಕರೀಮ ಕರೀಮ ಕರೀಮುಲ್ಲಾ ದೇವದುರ್ಗ ಒಟ್ಟು ಏಳು ಕೇಸಸ್ ಇದೆ, ಏಳು ಕ್ರಿಮಿನಲ್ ಕೇಸಸ್. ವಿನಯ್ ಕುಲಕರ್ಣಿ ಧಾರವಾಡ ಏಳು ಕ್ರಿಮಿನಲ್ ಕೇಸಸ್ ಇದೆ. ಶರಣಗೌಡ ಗುರಿ ಗುರುಮಿಟ್ಕಲ್ ಮೂರು ಕ್ರಿಮಿನಲ್ ಕೇಸಸ್ ಇದೆ. ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಆ ಇವರು ಯಾರೋ ನಮ್ಮ ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಹೇಳಿದ್ರು, ಎರಡಕ್ಕಿಂತ ಹೆಚ್ಚು ಕೇಸ್ ಇದ್ರೆ ನಿಮ್ಮ ಮೇಲೆ ಕಣ್ಣಿಡಲಾಗುತ್ತೆ, ಕೋಕಾ ಹಾಕ್ತೀವಂತ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಗೆದ್ದಿರೋ ಅಂತ ಈ ಹೇಳದಂತ ಎಲ್ಲಾ ಹೆಸರುಗಳು ಮೂರ್ ಕೇಸ್ಗಿಂತ ಮೇಲೇನೆ ಇದೆ. ಹೇಳದ್ನಲ್ಲ, ಬಿ ನಾಗೇಂದ್ರ ನಲವತ್ತೆರಡು ಕೇಸು, ಸಾರಿಗೆ ಸಚಿವರು ಆ, ನಮ್ಮ ರಾಮಲಿಂಗಾರೆಡ್ಡಿ ನಾಲ್ಕು ಕೇಸು, ಎಂ ಬಿ ಪಾಟೀಲ್ ಐದು ಕೇಸು, ಅಭಯ ಪಾಟೀಲ್ ಬಿಜೆಪಿ ಮೂರ್ ಕೇಸು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೂರ್ ಕೇಸು, ಬಿ ನಾಗೇಂದ್ರ ನಲವತ್ತೆರಡು ಕೇಸು, ಸಂಗಮೇಶ್ವರ್ ನಾಲ್ಕು ಕೇಸು, ಈಶ್ವರ್ ಖಂಡ್ರೆ ಏಳು ಏಳು criminal case, B R Patil ನಾಲ್ಕು ಕ್ರಿಮಿನಲ್ ಕೇಸು, ಜಮೀರ್ ಅಹಮದ್ ಖಾನ್ ಐದು ಕ್ರಿಮಿನಲ್ ಕೇಸು, ಎಚ್ ಡಿ ಕುಮಾರಸ್ವಾಮಿ ಐದು ಕುಮಾರ್ ಆ, ಐದು ಕ್ರಿಮಿನಲ್ ಕೇಸು, ಕರೀಮುಲ್ಲಾ ದೇವದುರ್ಗ ಎಂ ಎಲ್ ಎ ಏಳು ಕ್ರಿಮಿನಲ್ ಕೇಸು, ವಿನಯ್ ಕುಲಕರ್ಣಿ ಧಾರವಾಡ ಏಳು ಕ್ರಿಮಿನಲ್ ಕೇಸು, ಶಂಕರ್ ಗೌಡ ಗುರ್ಮಿಟ್ಕಲ್ ಮೂರು ಕ್ರಿಮಿನಲ್ ಕೇಸು, ನೇಮಿರಾಜ್ ನಾಯ್ಕ ಹಗರಿ ಬೊಮ್ಮನಹಳ್ಳಿ ಮೂರು ಕ್ರಿಮಿನಲ್ ಕೇಸು, ವಿಜಯಾನಂದ ಆ ಎಸ್ ಕಾಶಪ್ಪನವರು ಹುಂಗದ ಹನ್ನೊಂದು ಕ್ರಿಮಿನಲ್ ಕೇಸ್ ಇದೆ. ವಿಜಯಾನಂದ ಎಸ್ ಕಾಶಪ್ಪನವ್ರ ಮೇಲೆ, ಎಂ ಎಲ್ ಎ ಅವ್ರ ಮೇಲೆ ಹನ್ನೊಂದು ಕ್ರಿಮಿನಲ್ ಕೇಸ್ ಇದೆ. ಯಶವಂತ ರಾಯರೆಡ್ಡಿ ಇಂಡಿಗಲ್ ಮೂರು ಕ್ರಿಮಿನಲ್ ಕೇಸ್ ಇದೆ. ಸಿ ಕೆ ರಾಮಮೂರ್ತಿ ಜಯನಗರ ಮೂರು ಕ್ರಿಮಿನಲ್ ಕೇಸ್ ಇದೆ. ಬೈರತಿ ಬಸವರಾಜ್ ಮೂರಿತ್ತು. ಈಗ ಮೊನ್ನೆ ಒಂದು ಆ ಬಿಕ್ಕಲ್ ಶಿವನ ಹೊಡೆದಾಕಿರೋ ಕೇಸಲ್ಲಿ ಇನ್ನೊಂದು ಸೇರ್ಕೊಂಡಿದೆ. ಮೋಸ್ಟ್ಲಿ ನಾಲ್ಕು ಕೇಸ್ ಇದೆ ಬೈರತಿ ಬಸವರಾಜ್ ಮೇಲೆ. Satish Krishna Sahil Karwar Congress M L A ಒಟ್ಟು ಹದಿನಾಲ್ಕು ಕ್ರಿಮಿನಲ್ ಕೇಸ್ ಇದೆ. ಕಾರವಾರ ಕಾಂಗ್ರೆಸ್ ಎಂ ಎಲ್ ಎ ಸತೀಶ್ ಕೃಷ್ಣ ಸಾಹಿಲ್ ಅವರ ಮೇಲೆ ಒಟ್ಟು ಹದಿನಾಲ್ಕು ಕ್ರಿಮಿನಲ್ ಕೇಸ್ ಇದೆ. ಇಕ್ಬಾಲ್ ಹುಸೇನ್ ರಾಮನಗರ ಕಾಂಗ್ರೆಸ್ ಐದು, ರಾಜ ವೆಂಕಟಪ್ಪ ನಾಯಕ ಶೋರಾಪುರ ಆರು, ಟಿ ಬಿ ಜಯಚಂದ್ರ ಆರು ಕ್ರಿಮಿನಲ್ ಕೇಸ್ ಇದೆ. ಫೈನಲಿ ಫೈನಲಿ ನಮ್ಮ ಸಿದ್ದರಾಮಯ್ಯ ವರುಣ ಕ್ಷೇತ್ರ M L A and Chief Minister of Karnataka ಅವ್ರ ಮೇಲೆ ಇರುವಂತ ಒಟ್ಟು ಪ್ರಕರಣ ಹದಿಮೂರು. ಡಿ ಕೆ ಶಿವಕುಮಾರ್ ಅವರ ಮೇಲೆ ಹದಿನಾರು ಇದೆ ಅಂತ ತೋರಿಸ್ತಾ ಇದೆ. ಹದಿನಾರು ಕ್ರಿಮಿನಲ್ ಕೇಸು ಉಪಮುಖ್ಯಮಂತ್ರಿ, ಹದಿಮೂರು ಕ್ರಿಮಿನಲ್ ಕೇಸು ನಮ್ಮ ಪ್ರೆಸೆಂಟ್ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವ್ರ ಮೇಲೆ ಇದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಜನ ಮಂಗಳೂರಲ್ಲಿ ಪಾಪ ಪೊಲೀಸ್ ಕಮಿಷನರ್ ಪ್ರಯತ್ನ ಬೀಳ್ತಾ ಇದ್ದಾರೆ, ನಮ್ ಸಪೋರ್ಟ್ ನಿಮ್ಗಿದೆ, ಅಲ್ಲಿ ಹೆಣ ಬೀಳ್ಬಾರ್ದು, ಮಾಡಿ, ತಪ್ಪೇನಿಲ್ಲ. ಈಗ ಎರಡು ಅಂತ ನೀವು ಅದ್ ಮಾನದಂಡ ಕೊಟ್ರಲ್ಲ, ಎರಡು ಕೇಸ್ ಮೇಲೆ ಇದೆ ಅಂತ. ಸೊ ಎಂ ಎಲ್ ಎಗಳು, ಮಿನಿಸ್ಟರ್ಗಳ ಮೇಲೆನೆ ಆರು ಕೇಸು, ಏಳು ಕೇಸು, ಹತ್ತು ಕೇಸ್ ಇದೆ. ಸೊ ಸೊ ನೀವು ಅದು ಆ ಆ ಒಂದು ಎರಡು ಕೇಸು ಅಂತ ಮಾನದಂಡ ತಗೊಂಡ್ರೆ ಇವ್ರುಗಳು ಕೂಡ ಇದಾರೆ ಅಂತ ಹೇಳಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. ಇದೇ ಒಂದೇ ದೇಶ, ಒಂದೇ ಕಾನೂನು, ಆದ್ರೆ ಸಾಮಾನ್ಯ ಜನರಿಗೆ ಇಂಪ್ಯಾಕ್ಟೇ ಬೇರೆ ಇರುತ್ತೆ. M L A, minister, deputy C M, deputy ನಮ್ಮ ಸಿ ಎಂ ಮೇಲೆ ಹದಿಮೂರು ಕ್ರಿಮಿನಲ್ ಕೇಸ್ ಇದೆ. ಸೊ ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಹೇಳೋ ಪ್ರಕಾರ ಇವ್ರ ಮೇಲೂ ಕೋಕಾ ಹಾಕ್ಬೇಕಾಗತ್ತೆ. ಆಮೇಲೆ ಇವರು ಗುಂಪುಗಾರಿಕೆಯಲ್ಲಿ ಇರ್ತಾರೆ. ಸೊ ಆ ಗೈಡ್ ಲೈನ್ಸ್ ಅಂತ ತಗೊಂಡ್ರೆ, ಮಾನದಂಡಗಳನ್ನ ತಗೊಂಡ್ರೆ, ಹಾಗಾಗಿ ಮಂಗಳೂರು ಪೊಲೀಸ್ ಕಮಿಷನರ್ ಅವರು ಮಾನದಂಡಗಳ ಬಗ್ಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿ, ಅದು ಆ, ನೀವು ನಿಮ್ಗೆ ಅದು ಅದು ನೀವು ಎನ್ಫೋರ್ಸ್ಮೆಂಟ್ ಮಾಡೋ ಯಾರೋ ನಿಮ್ಮನ್ನ ಪ್ರಶ್ನೆ ಮಾಡಬಾರ್ದು. ಒಂದ್ ಸ್ವಲ್ಪ ಹೋಮ್ವರ್ಕ್ ಮಾಡಿ ಎನ್ಫೋರ್ಸ್ಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ಲೈವ್ ನ ವಿಡಿಯೋನ ಆಮೇಲೆ ಮಂಗಳೂರು ಪೊಲೀಸ್ ಕಮಿಷನರ್ ಅವ್ರಿಗೆ ಸಂಪೂರ್ಣ ಸಹಕಾರ ಆಗ್ತದೆ. The condition is ಮಂಗಳೂರಲ್ಲಿ ಒಂದ್ ಹೆಣ ಬೀಳ್ಬಾರ್ದು. ಅದು ಮುಸ್ಲಿಂ ಆಗಿರ್ಲಿ ಅಥವಾ ಹಿಂದೂ ಆಗಿರ್ಲಿ, ಅದು ಬಿದ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ ನೀವು ಮನೆ ಕಳಿಸ್ಬೇಕು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. ಇವತ್ತು ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆಯ ಆ, ಶುಭಾಶಯಗಳನ್ನ ಎಲ್ಲ ಸಕಲ ಜನರಿಗೂ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. Love you, take care, bye.